ಚಾ ಒಟ್ಟಿಗೆ ಈ ಚಕ್ಕುಲಿ ಕೊಟ್ಟರೆ ಒಂದು ತಿನ್ನುವವರು 10 ತಿಂತಾರೆ, ಅಷ್ಟು ಟೇಸ್ಟಿಯಾಗಿದೆ. ರೇಷನ್ ಅಕ್ಕಿಯಲ್ಲಿ ನಾನು ಮಾಡುತ್ತಿರೋದು ಈ ಸಿಂಪಲ್ ಆದ ಒಂದು ಚಕ್ಕುಲಿ. ಮಕ್ಕಳಿಗೆ ಟಿಫಿನ್ಗೆ, ನೆಂಟರೆಲ್ಲ ಬಂದರೆ ಹಬ್ಬಕ್ಕೆ ತುಂಬ ಟೇಸ್ಟಿಯಾದ ಸಿಂಪಲ್ ಆದ ಚಕ್ಕುಲಿ ಮಾಡ್ತಾಯಿದ್ದೇನೆ. 10-20 ನಿಮಿಷದಲ್ಲಿ ನಿಮ್ಮ ಚಕ್ಕುಲಿ ರೆಡಿ ಆಗುತ್ತೆ. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇದೇ ಥರ ಇರಲಿ. ನಾನು ಫಸ್ಟ್ ತಗೊಂಡಿದ್ದೇನೆ ರೇಷನ್ ಅಕ್ಕಿ. ಸೊ ನಾನು 1 ಕಪ್ಪಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೇನೆ. ಸ್ಟೋರಲ್ಲೇ ಸಿಗುತ್ತದಲ್ವ ಅದು ಅಕ್ಕಿ, ಅದನ್ನು ನಾನು ಪುಡಿ ಮಾಡ್ತಾ ಇದ್ದೇನೆ. ಸೊ ಆಮೇಲೆ ನಾನು ಮಾಡ್ತಾ ಇದ್ದೇನೆ, ಒಂದು ತವಾಗೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಅವಲಕ್ಕಿ ತಗೊಂಡಿದ್ದೇನೆ, ಒಂದು 4 ಚಮಚದಷ್ಟು, ಅಂದರೆ ಅರ್ಧ ಕಪ್ಪಷ್ಟು ಅವಲಕ್ಕಿ ತಗೊಂಡಿದ್ದೇನೆ. ಆಮೇಲೆ ನಾನು ಹಾಕ್ತಾಯಿದ್ದೇನೆ 2 ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಒಂದು 20 ಚಕ್ಕುಲಿ ಮಾಡುವಷ್ಟು, 20-30 ಚಕ್ಕುಲಿ ಮಾಡುವಷ್ಟು ನಾನು ಮಾಡ್ತಾ ಇದ್ದೇನೆ. ನಾನು ರೇಷನ್ ಅಕ್ಕಿಯನ್ನು ಫಸ್ಟಿಗೆ ತೊಳೆದು ಒಣಗಿಸಿ ಇಟ್ಟಿದ್ದೆ, ಆಮೇಲೆ ಪುಡಿ ಮಾಡ್ತಾ ಇದ್ದೇನೆ. ಸೊ ನಾನು ಒಂದು 2 kg 3 kg ಯಾವಾಗಲೂ ಒಣಗಿ ಇಟ್ಟಿಸ್ತೇನೆ, ತೊಳೆದು ಒಣಗಿಸ್ತೇನೆ. ಈಗ ಬಿಸಿಲು ಇಲ್ಲ ಅಂದರೆ ಫ್ಯಾನ್ ಕೆಳಗಡೆ ಹಾಕ್ಕೊಳ್ಳಿ. ರೇಷನ್ ಅಕ್ಕಿಯಿಂದ ಚಕ್ಕುಲಿ ಮಾಡ್ತಾ ಇದ್ದೇನೆ, ತುಂಬ ಟೇಸ್ಟಿ ಆಗುತ್ತೆ. ನೋಡಿ, ಈ ಥರ ಫ್ರೈ ಮಾಡಿ, ಸ್ವಲ್ಪ ವಾಸನೆ ಬರುವ ತನಕ ಫ್ರೈ ಮಾಡಿ, ತುಂಬಾ ಒಳ್ಳೆಯ ವಾಸನೆ ಬರುತ್ತೆ. ಆವಾಗ ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ನೋಡಿ, ನಾನೀಗ ರೇಷನ್ ಅಕ್ಕಿಯನ್ನು ಪುಡಿ ಮಾಡಿದ್ದೇನೆ ಮಿಕ್ಸರ್ ಜಾರಲ್ಲಿ. ತುಂಬ ಸಣ್ಣಾಗಿ ಪುಡಿ ಆಗಬೇಕು, ಕೈಗೆ ಸಿಗಬಾರ್ದು, ತುಂಬ ಸಣ್ಣ ಆಗಬೇಕು. ಆಮೇಲೆ ನಾನು ಕಡಲೆ ಹಿಟ್ಟು ಮತ್ತು ಅವಲಕ್ಕಿಯನ್ನು ಫ್ರೈ ಮಾಡಿದ ಅದಕ್ಕೆ ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಬೇರೆ ಬೇರೆ ಆದರೂ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೋದು, ಯಾಕಂದರೆ ನಾನೀಗ ಸ್ವಲ್ಪ ಮಾಡ್ತಾಯಿದ್ದೇನೆ. ತುಂಬ ಜಾಸ್ತಿ ಮಾಡಿದ್ರೆ ನೀವು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸರ್ ಜಾರಿಗೆ ಪುಡಿ ಮಾಡ್ಕೊಳ್ಳಿ. ಆದರೆ ಸಣ್ಣಾಗಿ ರುಬ್ಕೊಳ್ಳಿ, ಅವಲಕ್ಕಿ ಆದರೆ ಅಕ್ಕಿ ಆದರೆ ಅಷ್ಟೇ. ನೋಡಿ, ಈ ಥರ ನೀವು ಬೇಕಾದರೆ ಅಂಗಡಿಯಿಂದ ಅಕ್ಕಿ ತರ್ಬೋದು, ಪುಡಿ ಅಕ್ಕಿ. ನಾನು ಮನೆಯಲ್ಲಿ ರೇಷನ್ ಅಕ್ಕಿ ಇತ್ತು, ಅದನ್ನು ನಾನು ಪುಡಿ ಮಾಡಿಕೊಂಡೆ. ಸೊ ಆಮೇಲೆ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ಅಜ್ವೈನ್, ಓಮ ಅಂತಾರಲ್ಲ ಓಮ, ಅದು ಸ್ವಲ್ಪ ಕೈಗೆ ಸ್ವಲ್ಪ ಇದು ಮಾಡಿ ಪುಡಿ ಮಾಡಿ ಹಾಕಬೇಕು. ಮಿಕ್ಸರ್ ಜಾರೆಲ್ಲ ಕೈಯಲ್ಲಿ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ, ಆಮೇಲೆ ಅದಕ್ಕೆ ಹಾಕಿ. ಆಮೇಲೆ ನಾನು ಹಾಕ್ತಿದ್ದೀನಿ ಕಲೋಂಜಿ, ಅಂದರೆ ಕಪ್ಪು ಎಳ್ಳು ಅಂತ ಹೇಳ್ತಾರೆ, ನಾವು ಕಲೋಂಜಿ ಅಂತ ಹೇಳ್ತೇವೆ ಹಿಂದಿಯಲ್ಲಿ, ಬಟ್ ಕನ್ನಡದಲ್ಲಿ ಕಪ್ಪು ಅಂತ ಹೇಳ್ಬೋದು, ಗೊತ್ತಿಲ್ಲ ಕಪ್ಪು ಎಳ್ಳಂತ. ಆಮೇಲೆ ನಾನು ಹಾಕ್ತೀನಿ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ, ಕಪ್ಪು ಎಳ್ಳು, ಬಿಳಿ ಎಳ್ಳು.
ಆಮೇಲೆ ನಾನು ಹಾಕ್ತಾ ಇದ್ದೇನೆ ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಕಲೋಂಜಿಗೆ ಕಪ್ಪು ಎಳ್ಳು ಹೇಳ್ತಾರೆ, ನಂಗೆ ಗೊತ್ತಿಲ್ಲ, ಬಟ್ ನೀವು ಅಂಗಡಿಯಲ್ಲಿ ಹೋಗಿ ಕೇಳ್ಬೋದು ಕಲೋಂಜಿ ಕೊಡಿ ಅಂತ. ನೀವು ಚಕ್ಕುಲಿಯಲ್ಲೆಲ್ಲ ಇರುತ್ತದೆ, ನಿಮ್ಗೆ ಗೊತ್ತಿರ್ಬೋದು. ಸೊ ಆಮೇಲೆ ನಾನು ಹಾಕ್ತಾ ಇದ್ದೇನೆ ಅರ್ಧ ಚಮಚದಷ್ಟು ಮೆಣಸಿನ ಹುಡಿ, ಸಾರಿ ಹಳದಿ ಹುಡಿ ಹಾಕ್ತಾ ಇದ್ದೇನೆ. 1 ಚಮಚದಷ್ಟು ಕೊತ್ತಂಬರಿ ಹುಡಿ ಹಾಕ್ತಾಯಿದ್ದೀನಿ. ಸೊ ನಾ ಇದು ಕೊತ್ತಂಬರಿ ಹುಡಿ ಮನೆಯಲ್ಲೇ ಮಾಡಿದ್ದು, ಅಂಗಡಿಯಿಂದ ತಂದದ್ದಲ್ಲ. ಸೊ ಮನೆಯಲ್ಲೇ ಮಾಡಿ ಹಾಕಿ. ಸೊ ಆಮೇಲೆ ನಾನೊಂದು 1/4 ಚಮಚದಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಮೆಣಸಿನ ಹುಡಿ ಜಾಸ್ತಿ ಹಾಕಬೇಡಿ, ಕಲರ್ ಚೇಂಜ್ ಬರುತ್ತೆ, ಕಪ್ಪು ಥರ ಬರುತ್ತೆ. ಆಮೇಲೆ ಮಕ್ಕಳು ತಿನ್ನೋದಿಲ್ಲ, ಸ್ವಲ್ಪ ಖಾರ ಆಗುತ್ತೆ. ಆಮೇಲೆ ನಾನು ಹಾಕ್ತಿದ್ದೇನೆ ಇಂಗು ಹಾಕ್ತಾ ಇದ್ದೇನೆ. ಸ್ವಲ್ಪ ಒಂದು 1/4 ಚಮಚದಷ್ಟು ಇಂಗು ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಒಟ್ಟಿಗೆ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿ ನಾನು ನಿಮಗೆ ಹೇಳಿದ್ದೆ, ಕೊತ್ತಂಬರಿ ಪುಡಿ ಮನೆಯಲ್ಲಿ ಮಾಡಿದ್ದು ಹಾಕಿ, ಅಂಗಡಿಯಿಂದ ತಂದು ಹಾಕಬೇಡಿ. ಮತ್ತು ನಿಮ್ಮ ಚಕ್ಕುಲಿದು ಟೇಸ್ಟ್ ಚೇಂಜ್ ಆಗ್ಬೋದು, ತುಂಬ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ. ರೇಷನಿಂದ ಅಕ್ಕಿ ನಿಮಗೆ ಕೊಡ್ತಾ ಇದ್ದಾರೆ, ಟ್ರೈ ಮಾಡಿ. ಆಮೇಲೆ ನಾನು ಬಿಸಿ ಮಾಡಿದ ತುಪ್ಪ ಹಾಕ್ತೇನೆ. ಬಿಸಿ ಬಿಸಿ ತುಪ್ಪ ಹಾಕಬೇಕು, ಚಪ್ಪೆ ತುಪ್ಪ ಅಲ್ಲ, ಬಿಸಿ ಮಾಡಬೇಕು ತುಪ್ಪ, ಆಮೇಲೆ ಹಾಕಬೇಕು. ಇದು ಒಳ್ಳೆಯಿಂದ ಮಿಕ್ಸ್ ಆಗಬೇಕು. ತುಪ್ಪ ಹಾಕಿ ಎಣ್ಣೆ ಹಾಕಬೇಡಿ, ತುಂಬ ಟೇಸ್ಟಿ ಆಗುತ್ತೆ. ಮಕ್ಕಳಿಗೆ ಮಾಡಿ ಕೊಡಿರಿ, ಟಿಫಿನ್ಗೆ ಮಾಡಿ ಇಡಿರಿ. ನೋಡಿ, ಈ ಥರ ತುಂಬ ಮಿಕ್ಸ್ ಆದ ನಂತರ ಈ ಥರ ಉಂಡೆ ಆಗಬೇಕು. ಈ ಥರ ಉಂಡೆ ಆಗಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ, ಎಣ್ಣೆ ಬೇಕಾದರೆ ಹಾಕ್ಬೋದು. ಆದರೆ ನಾವು ಮಕ್ಕಳಿಗೆ ಮಾಡೋದು, ದೊಡ್ಡವರು ನಮ್ಮ ಮನೆಯವರು ತಿನ್ನೋದಲ್ವ, ಸೊ ತುಪ್ಪ ಹಾಕ್ಕೊಳ್ಳಿ, ಏನಾಗುತ್ತೆ. ಆಮೇಲೆ ನೋಡಿ, ಬಿಸಿ ಬಿಸಿ ನೀರು ಹಾಕಬೇಕು, ಬಾಯ್ಲ್ ಆಗಿದ ನೀರು ಹಾಕಬೇಕು. ತುಂಬ ಒಂದೇ ಸರ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಚಪ್ಪದ ನಂತರ ಕೈಯಲ್ಲಿ ಮಿಕ್ಸ್ ಮಾಡಿ, ಚಪಾತಿ ಹಿಟ್ಟು ಕಲಿಸ್ತೇವೆ ನೋಡಿ, ಆ ಥರ ಮಾಡಿದರೆ ಆಯಿತು. ತುಂಬ ಸ್ಮೂತು ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ನೋಡಿ, ನಾನೀಗ ಕಲಿಸಿ ನಿಮಗೆ ತೋರಿಸ್ತಾ ಇದ್ದೇನೆ. ತುಂಬ ಒಳ್ಳೆಯಿಂದ ಕಲಿಸ್ಕೊಳ್ಳಿ. ಚಪ್ಪೆ ನೀರು ಹಾಕಬೇಡಿ. ಚಪ್ಪೆ ನೀರು ಹಾಕೋದರಿಂದ ನಿಮ್ಮದು ಚಕ್ಕುಲಿ ಕುರ್ಕುರು ಅಂತ ಹೇಳಲ್ಲ, ಸ್ಮೂತ್ ಆಗುತ್ತೆ. ಗಟ್ಟಿ ಕುರ್ಕುರು ಅಂತ ಹಾಕ್ತದಲ್ವ, ಆ ಥರ ಆಗಲ್ಲ. ನೋಡಿ, ಇದು ಒಳ್ಳೆಯಿಂದ ಆಗಿದೆ. ನೋಡಿ, ಈ ಥರ ಮಾಡಿದರೆ ಆಯಿತು. ನೋಡಿ, ಸೇಮ್ ನಾವು ಚಪಾತಿಗೆ. ಆಮೇಲೆ ನೋಡಿ, ನಮ್ಮ ಚಕ್ಕುಲಿ ಮಾಡುವ ಮಿಷಿನ್ ಇದೆ ನೋಡಿ, ಅದು ಸ್ಟಾರ್, ಅದಕ್ಕೆ ನಾವು ಹಾಕ್ತಾ ಇದ್ದೇವೆ. ಇದಕ್ಕೆ ಸ್ವಲ್ಪ ಎಲ್ಲ ಎಣ್ಣೆ ಎಲ್ಲ ಹಚ್ಕೊಳ್ಬೇಕು. ಆಮೇಲೆ ನಾನು ನೋಡಿ ಇದರ ಒಳಗಡೆ ಎಲ್ಲ ನಾನು ಈ ಥರ ಮಿಶ್ರಣ ಹಾಕ್ತಾ ಇದ್ದೇನೆ. ಫುಲ್ಲು ಹಾಕಬೇಡಿ, ಸ್ವಲ್ಪ ಅರ್ಧ ಹಾಕಿದರೆ ಆಯಿತು. ಇದು ನಿಮಗೆ ಡಿ ಮಾರ್ಟಲ್ಲಿ, ಅಂಗಡಿಯಲ್ಲಿ, ಶಾಪಲ್ಲಿ ಸಿಗುತ್ತೆ. ಜಾಸ್ತಿ ಏನು ರೇಟ್ ಇಲ್ಲ, 250 ಅಷ್ಟೇ ರೇಟ್ ಇರೋದು. ಅದನ್ನು ಒಂದು ತಗೊಂಡು ಬನ್ನಿ. ನೋಡಿ, ಈ ಥರ ಚಕ್ಕುಲಿ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ ಚಕ್ಕುಲಿ. ಸೊ ನನ್ನ ಕೈಗೆ ಸ್ವಲ್ಪ ತಾಗಿದೆ, ಅದು ನನಗೆ ಈಗ ತಿರುಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಕೈಯಲ್ಲಿ ಕೊಟ್ಟೆ, ಈಗ ತಿರುಗಿಸಿ ಅಂತ ಹೇಳಿ. ಸೊ ನೋಡಿ, ಈ ಥರ ತಿರುಗಿಸಿದರೆ ಆಯಿತು.
ಸ್ವಲ್ಪ ಚಕ್ಕುಲಿ ಶೇಪ್ ಆಚೆ ಈಚೆ ಆಗ್ಬೋದು, ಪರವಾಗಿಲ್ಲ, ಟೇಸ್ಟ್ ತುಂಬಾ ಒಳ್ಳೆ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ರೇಷನ್ ಅಕ್ಕಿಯಲ್ಲಿ ಚಕ್ಕುಲಿ ಯಾವ ಥರ ಆಗುತ್ತೆ ಅಂತ ನೋಡಿ. ಈ ಥರ ತೆಗೆದು ಬಿಸಿ ಬಿಸಿ ಎಣ್ಣೆಗೆ ಹಾಕ್ಕೊಳ್ಳಿ. ಗ್ಯಾಸನ್ನು ಸ್ವಲ್ಪ ಸ್ಲೋ ಇಟ್ಕೊಳ್ಳಿ, ಆಮೇಲೆ ಸ್ವಲ್ಪ ಫಾಸ್ಟ್ ಇಟ್ಟರೆ ಆಯಿತು. ನೋಡಿ, ಈ ಥರ ತೆಗೆದ್ರೆ ಆಯಿತು, ಈಸಿಯಾಗಿ ಬರುತ್ತೆ, ಏನು ಕಷ್ಟ ಆಗಲ್ಲ. ಅದು ಸ್ವಲ್ಪ ಶೇಪ್ ತೆಗೆಯುವಾಗ ಸ್ವಲ್ಪ ಮೆಲ್ಲೆಯಿಂದ ತೆಗೀರಿ, ನಿಮ್ಮ ಶೇಪ್ ಹಾಳಾಗಬಾರ್ದಲ್ವ. ಸೊ ಹಾಗಾಗಿ ಎಲ್ಲ ಹಾಕಿದ ನಂತರ ಇದು ಮುಟ್ಟಬಾರ್ದು, ಆಟೋಮೆಟಿಕ್ಕಾಗಿ ಅದು ಮೇಲೆ ಬರುತ್ತೆ. ಅಷ್ಟು ತನಕ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಬಿಡಿ. ನಿಮಗೆ ಚಕ್ಕುಲಿ ದೊಡ್ಡ ಬೇಕಾದರೆ ದೊಡ್ಡ ಮಾಡ್ಕೊಳ್ಳಿ, ಚಿಕ್ಕ ಬೇಕಾದರೆ ಚಿಕ್ಕ ಮಾಡ್ಕೊಳ್ಳಿ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಚಕ್ಕುಲಿ ಬೇರೆ ಬೇರೆ ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಅವಲಕ್ಕಿ, ಸೂಜಿ ಯಾವುದರಲ್ಲಿ ಬೇಕಾದರೂ ಮಾಡ್ತಾರೆ. ನಾನು ಒಂದು ಐಟಮ್ ನಿಮಗೆ ತೋರಿಸಿದೆ, ಪುನಃ ನಾನು ಬೇರೆ ಬೇರೆ ಐಟಮ್ ರೆಸಿಪಿ ನಿಮಗೆ ಚಕ್ಕುಲಿ ನಾನು ಮಾಡ್ತಾ ಇರ್ತೇನೆ, ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಎಲ್ಲ ಆಯಿತು ಫ್ರೈ. ನೋಡಿ, ಒಂದು ಸೈಡು ಬೆಂದ ನಂತರ ಇನ್ನೊಂದು ಸೈಡ್ ಹಾಕಿ ತಿರುಗಿಸಿದರೆ ಆಯಿತು. ನಿಮಗೆ ಚಕ್ಕುಲಿ ಕಲರ್ ನೋಡಿರ್ಬೋದು, ಸೇಮ್ ಅದೇ ಕಲರ್ ಬಂದಿದ ನಂತರ ನೀವು ತೆಗೆದ್ರೆ ಆಯಿತು. ಒಂದು ಡಬ್ಬಿಯಲ್ಲಿ ಹಾಕಿಡಿರಿ ಮಕ್ಕಳಿಗೆ ಟಿಫಿನ್ಗೆ ಅಥವಾ ಚಹಾ ಮಳೆ ಬರುವಾಗ. ಮತ್ತು ಈಗ ಹಬ್ಬ ಅಲ್ವಾ, ಹಬ್ಬಕ್ಕೆ ನೆಂಟರೆಲ್ಲ ಬರ್ತಾ ಇರ್ತಾರೆ, ಅಂದರೆ ರಕ್ಷಾಬಂಧನ್ ಅದು ಇದು ಎಲ್ಲ ಬೇಕಾಗುತ್ತೆ. ಮತ್ತು ನಾನು ರಕ್ಷಾಬಂಧನ್ ಬಂತು, ನನಗೆ ಇಬ್ಬರು ಕಮೆಂಟ್ ಹಾಕಿದರು, ಏನಾದರೂ ಸಿಹಿ ಸಿಂಪಲಾಗಿ ಒಂದು ಸಿಹಿ ಮಾಡಿ ತೋರಿಸಿ ಅಂತ ಹೇಳಿ. ಸೊ ನಾನು ಮಾಡಿ ತೋರಿಸ್ತೇನೆ. ಈಗ ಯೂಟ್ಯೂಬ್ ಒಂದು ಒಳ್ಳೆ ಮಾಡಿದ್ದಾರೆ, ನಮ್ಮ ವಿಡಿಯೋ ಕನ್ನಡದಲ್ಲಿದ್ದರೆ ಇಂಗ್ಲೀಷಲ್ಲಿ ಹಿಂದಿಯಲ್ಲಿ ಮಾಡ್ಬೋದು, ಅಥವಾ ಹಿಂದಿಯಲ್ಲಿದ್ದರೆ ಇಂಗ್ಲೀಷಲ್ಲಿ ಮಾಡ್ಬೋದು. ನೋಡಿ, ಚಕ್ಕುಲಿ ಯಾವ ಥರ ಬಂದಿದೆ ಅಂತ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ. ಆದರೆ ಒಂದು ತಿಂದ್ರಲ್ಲ 10 ತಿಂತಾರೆ. ಬಿಸಿ ಬಿಸಿಯಾಗಿ ನನ್ನ ಮಕ್ಕಳು ಮಾಡ್ತಾ ಇರುವಾಗ ತಿಂತ ತಿಂತ ಹೋದರು. ಒಂದು ಕಪ್ಪಲ್ಲಿ ನೋಡಿ ನಾನು 20-30 ಚಕ್ಕುಲಿ ಮಾಡಿದ್ದೇನೆ. ಎಲ್ಲರಿಗೆ ತುಂಬಾ ಇಷ್ಟ ಆಗಿದೆ. ನನ್ನ ಅಂಕಲ್ ಬಂದಿದ್ದರು, ಅವ್ರಿಗೂ ಸಹ ತುಂಬಾ ಇಷ್ಟ ಆಗಿತ್ತು. ಸೊ ಸೌಂಡೆಲ್ಲ ನಿಮಗೆ ಕೇಳ್ತಾ ಇರ್ಬೋದು ಕರ್ಕುರ ಅಂತ. ತುಂಬ ಟೇಸ್ಟಿಯಾಗಿ ನಿಮ್ಮ ಚಕ್ಕುಲಿ ರೆಡಿಯಾಗುತ್ತೆ.